ನಮಸ್ತೆ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾವಿರಾರು ರೈತರು ಕೂಡಿಕೊಂಡು ಮುಧೋಳ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟಿಸಿದರು. 29 ಕಾರ್ಖಾನೆಯ ಮಾಲೀಕರು ಬಂದು ಬಿಲ್ಲನ್ನ ಘೋಷಣೆ ಮಾಡುವವರೆಗೆ ಇಲ್ಲಿಂದ ನಾವು ಹೆದ್ದಾರಿಯನ್ನ ಬಿಟ್ಟು ಹೋಗುವುದಿಲ್ಲ ಎಂದು ರೈತ ಮುಖಂಡರು ಪಟ್ಟು ಹಿಡಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಪುನಾದ್ ಪೂಜಾರಿಯವರು, ರಾಜ್ಯಾಧ್ಯಕ್ಷರು ಚೂನಪ್ಪ ಪೂಜಾರಿಯವರು ಮಾತನಾಡಿದರು. ಸಾವಿರಾರು ರೈತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬಾರ್ಕೋಲಿ ಲೇಟಿನಿಂದ ಬಾರಿಸಿಕೊಳ್ಳುತ್ತಾ ಫ್ಯಾಕ್ಟರಿ ಮಾಲೀಕರಿಗೆ ಎಚ್ಚರಿಕೆಯನ್ನ ಕೊಟ್ಟರು. ಸುಮಾರು 10ರಿಂದ ಮಧ್ಯಾಹ್ನ 5 ಗಂಟೆಯವರೆಗೆ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿದರೂ ಕೂಡ ಯಾವುದೇ ಅಧಿಕಾರಿ ಕೂಡ ರೈತರ ಭೇಟಿಯ ಮಾಡಲಿಕ್ಕೆ ಬರಲಿಲ್ಲ ಹಾಗೂ ಫ್ಯಾಕ್ಟರಿ ಮಾಲೀಕರು ಕೂಡ ಭೇಟಿಗೆ ಬರಲಿಲ್ಲ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ಚುನಪ್ಪ ಪೂಜಾರಿ ಹಾಗೂ ಶಶಾಂಕ್ ಗುರೂಜಿ ಇತರ ರೈತ ಮುಖಂಡರು ಉಪಸ್ಥಿತರಿದ್ದರು.
ಯಾರು ಊರಾಗ ರಾಜಕೀಯ ಮಂದಿ ಬಂದ್ರಂದ್ರ ಗಲಾಟೆ ಮಾಡ್ಕೊಂಡು, ದೊಂಬಿ ಮಾಡ್ಕೊಂಡು, ಜಗಳಾಡಿ ಬಡದಾಡಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA ಆಗಿ ಹೋಗಿ ಮ್ಯಾಲ ಕೂತ ಈ ಒಟ್ಟು ಬೆಲ್ಟನ್ನ ಆಳುವಂತದ್ದು ಶತದಟ್ಟ.
ಈ ಕಾರ್ಯಕ್ರಮಕ್ಕೆ ಬರ್ಬೇಕು, ಜನ ಬರ್ಬೇಕು. ಬರ್ದೇ ಇದ್ರೆ ಪೊಲೀಸ್ರೇನ್ರ ರೈತ ಚಳವಳಿ ಹುಡುಗಾಟ ಆಡಿದ್ರೆ ಹುಷಾರಾಗಿರ್ಬೇಕು, ಎಚ್ಚಾಗಿರ್ಬೇಕು. ಅಲ್ಲಿ ಯಾರ್ಯಾರೋ ಗಾಡಿ ತರ್ಬಾರಲ್ಲ, ಗಾಡಿ ಬರ್ಬೇಕು. ಬೇಡ್ರಿ, ಅಲ್ಲೇ ಹೊಕ್ಕು ಮತ್ತವ ಅಲ್ಲೇ ಹೋಗ್ತೀವಿ, ಅಲ್ಲೇ ಚಳವಳಿ ಮಾಡ್ತೀವಿ. ಇದನ್ನ ಹುಡುಗಾಟಕ ಮಾಡತ್ತಿಲ್ಲ, ನಾವ್ ಯಾರು ಇರೋದಿಲ್ಲ ಅಂತ ಮಾಡತ್ತಿಲ್ಲ.
ಆ ಆಶ್ವಾಸನೆ DC ಅವ್ರು ಕೊಟ್ಟದ್ ನನ್ಗೇನ್ ಗೊತ್ತಿಲ್ಲ, ನಿಮ್ಮ ಬಾಯಲ್ಲಿ ನಾ ಫಸ್ಟ್ ಕೇಳಾಕ್ತೇನೆ. ಇವ್ರ ಪಾಪ ಇಷ್ಟ ನಿಮ್ಗೇನ್ ಸಮಾಧಾನ ಮಾಡಿ ಕಣ್ಣೀರ್ ವರ್ಷ ಹಚ್ಕೊಡುದ್ ಬೇಡ. ನೀವು ಕಾರ್ಖಾನೆದಾರನ್ ಬೇದ್ರೂ ಉಪಯೋಗ ಇಲ್ಲ. ನಮಗೇನ್ ರೇಟ್ ಬೇಕು, ಮಹಾರಾಷ್ಟ್ರದಾಗಿನ್ ಚಲೋ ಫ್ಯಾಕ್ಟ್ರಿಗಳು ಏನ್ ರೇಟ್ ಕೊಡ್ತಾರೋ ಅದ್ ನಮಗ್ ಬೇಕು. ಅದಕ್ ನೀವು ಅವ್ರಿಗೆ ನೀವು ಕಂಡೀಷನ್ ಹಾಕಿ ಮಾಡದಿದ್ರ ನಾವು ನ್ಯಾಷನಲ್ ಹೈವೇ ನಿಪ್ಪಾಣಿಗೆ ಬ್ಲಾಕ್ ಮಾಡ್ತೀವಿ. 1 ಲಕ್ಷ ಮಂದಿನ ಕೊಡ್ಸು, ನನ್ ಕಡೆ ಆಯ್ತು ಕೊಡಿಸ್ತದೆ. ನೀವ್ ಯಾಕೆ ಅನ್ಸಕತ್ತೀರಿ? ನಾ ಹೋಗ್ತೇನೆ ಮುಂದೆ.
ಈಗ ಅಣ್ಣ ಇದೇ ನೀವು ಭಾಷಣದಾಗ ಮಾತಾಡಿದ್ರಿ.
ಇಲ್ಲ, ವೇ ಬ್ರಿಡ್ಜ್ ಸುಧಾರ್ಸ್ಕೊರಿ, ಇಲ್ಲರ ರೈತರು ಜಬರ್ದಸ್ತಿಲೇ ನಿಮ್ ವೇ ಬ್ರಿಡ್ಜ್ ಮೇಲೆ ನಿಂತು ಸುಧಾರಿಸ್ತಾರೆ. ಎಲ್ಲ ಕಡೆ ಒಂದ್ ಕಮಿಟಿ ಮಾಡ್ದ ಫಸ್ಟ್ ನೀವು ಹೈವೇ ಬ್ಲಾಕ್ ಮಾಡ್ರಿ. ನಾ ಇಲ್ಲಿ ಸಣ್ಣಾಗಿರ್ತ ಮಾಡಿದ್ದಿರ್ಲಿ ಹಂಗ ಬ್ಲಾಕ್ ಮಾಡ್ರಿ. 13 ಮಂದಿ ರೈತರು ಪುತಳಗಳು ನಿಲ್ಸ, ಎಲ್ಲೆಲ್ಲಿ ಸತ್ತದಾರ ಅವ್ರ ಸಾಲಿಗೆ ನಿಲ್ಸು. ನಿಪ್ಪಾಣಿ ಟು ಕೊಲ್ಹಾಪುರ ರೋಡ್ ಮೇಲೆ ಎಲ್ಲಿ ಸತ್ತದಾರ ಅವ್ರು.
ಅಟ್ಲೀಸ್ಟ್ ರೈತರು ಸ್ಟ್ರೈಕ್ ಮಾಡ್ತಾರಪ್ಪ ಇದ ಜಾಗಕ್ಕೆ ಗೊತ್ತಾರೆ.
ಇಲ್ಲೇ ಎಲ್ಲ MDಗಳನ್ನ, ಫ್ಯಾಕ್ಟರಿ ಮಾಲಕರನ್ನ ಶುಗರ್ ಕಮಿಷನರ್ ಆಫೀಸ್ ಒಳಗ ಮೀಟಿಂಗ್ ಕರೆದಿದ್ದು. ಆ ಮೀಟಿಂಗ್ ನೊಳಗೆ ಏನಾಯ್ತು, ನಾವು ಕನಿಷ್ಠ 300 ರೂಪಾಯಿ ಇವತ್ತು ಘೋಷಣೆ ಮಾಡ್ರಿ ಅಂತ ಕೇಳಿದ್ವಿ. 500 ಅಲ್ಲ 300 ಮಾಡ್ರಿ, ಇವತ್ತ ಬಂದು ಒಂದ್ ಮೀಟಿಂಗ್ ಒಂದು ಬೆಲೆ ಇರ್ತದ ಅಂತ ಹೇಳಿದ್ವಿ. ಅವಾಗ DC ಅವರು ಎಲ್ಲಾ MDಗಳ ಜೊತೆ ಮೀಟಿಂಗ್ ಮಾಡಿದಾಗ ನಾವು 50 ರೂಪಾಯಿ 100 ರೂಪಾಯಿ ಕೊಡ್ತೀವಿ ಅಂದ್ರು ಭಿಕ್ಷೆ ಹಾಕಿದ ರೀತಿ ಒಳಗ. ಅದಕ್ಕೆ ನಾವು ವಿರೋಧ ಮಾಡಿ ಎಲ್ಲಾ MDಗಳನ್ನು 9 ಗಂಟೆ ಒಳಗೆ ಕೂಡ ಹಾಕಿದಾಗ DC ಅವ್ರ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ರು, ನಾನ್ ಕರ್ಸಿನಿ, ನಾಳೆ ಶುಗರ್ ಕಮಿಷನರ್ ಮೀಟಿಂಗ್ ಮಾಡಿ ಒಂದು ಬೆಲೆ ನಿರ್ಧಾರ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲಾರು ಬಿಟ್ಟಿವಿ. ಬೆಳಗ್ಗೆ ಶುಗರ್ ಕಮಿಷನರ್ ಆಫೀಸ್ನೊಳಗ ಬೆಂಗಳೂರೊಳಗ ಮೀಟಿಂಗ್ ಆಯ್ತು. ಮೀಟಿಂಗ್ ಮಾಡಿ ವಾಪಸ್ ನಮ್ಮ ರಾಜ್ಯಾಧ್ಯಕ್ಷರು ರೈತ ಮುಖಂಡರು ವಾಪಸ್ ತಮ್ಮ ತಮ್ಮ ಊರಿಗೆ ಬರೋದ್ರ ಈ ರಾಜಕಾರಣಿಗಳ ಕುತಂತ್ರ ಏನಾಯ್ತು ಅಂದ್ರೆ CS ಜೊತೆಯಿಂದ ರಾಜ್ಯಪಾಲರ ಜೊತೆ ಮಾತಾಡಿ ಸಹಿ ಮಾಡ್ಕೊಂಡು 20ನೇ ತಾರೀಕು ಫ್ಯಾಕ್ಟರಿ ಚಲೋ ಅಂತ ಆರ್ಡರ್ ಘೋಷಣೆ ಮಾಡ್ಕೊಂಡ್ಬಿಟ್ಟು. ಅದಕ್ಕಾಗಿ ನಾವ್ ಏನ್ ಮಾಡಿದ್ವಿ, ಇವತ್ತು ಸಾವಿರಾರು ಸಂಖ್ಯೆ ಹತ್ತಾರು ಸಾವಿರ ರೈತರು ಇನ್ನೂ ಹಾವೇರಿ ದಾವಣಗೆರೆ ಅಂದ್ರೆ ರೈತರು ಬರ್ಲಿಕ್ಕತ್ತಾರ. ಇದೊಂದು ದೊಡ್ಡ ಪ್ರಮಾಣದ ಹೋರಾಟ. ಜಿಲ್ಲಾ ಉಸ್ತುವಾರಿ ಬರಬೇಕು, ಈ ಜಿಲ್ಲೆ ಎಲ್ಲಾ MLAಗಳು, MPಗಳು, ಮಾಜಿ ಹಾಲಿ ಎಲ್ಲಾರು ಬರ್ಬೇಕು, ಫ್ಯಾಕ್ಟರಿ ಮಾಲೀಕರು ಬರ್ಬೇಕು, MD ಬರ್ಬೇಕು, ಒಂದ್ ರೇಟ್ ಘೋಷಣೆ ಆಗ್ಬೇಕು ಮಹಾರಾಷ್ಟ್ರ ಮಾದರಿ ಒಳಗೆ. ಈಗ ಹಮೀದ್ ವಾಡಿ ಅವರು 3410 ರೂಪಾಯಿ ಘೋಷಣೆ ಮಾಡಿದ್ದಾರೆ, ಇನ್ನೊಬ್ಬರು 3550 ರೂಪಾಯಿ ಘೋಷಣೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಕರ್ನಾಟಕದೊಳಗೆ 3500 ಕನಿಷ್ಠ ಬೆಲೆಯನ್ನು ಕೊಡ್ಬೇಕಂತ ನಮ್ಮ ಗೊತ್ತಾಗಿದೆ.
ಗುರುಜಿ, ಈಗಾಗಲೇ ತಾವು ದೀಪಾವಳಿ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಫ್ಯಾಕ್ಟರಿಯನ್ನ ಮುದುಕಿ ಹಾಕಿ ಕೀಲಿ ಹಾಕಿದ್ರೆ ಅವ್ರು ಉದ್ಘಾಟನೆ ಮಾಡೋರಿದ್ರು. ಆ ಸಂದರ್ಭದಲ್ಲಿ ಏನಿತ್ತು?
ಒಂದ್ ಸಂದೇಶ ಅಂದ್ರ ಸರ್, ಜಿಲ್ಲೆಯೊಳಗೆ 29 ಫ್ಯಾಕ್ಟರಿ ಇದಾವ. ಎಲ್ಲಾ ಫ್ಯಾಕ್ಟರಿ ಹೋರಾಟ ಮಾಡೋಕ್ಕಿಂತ ಜಿಲ್ಲೆಯ ಉಸ್ತುವಾರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟರಿ ಬಂದ್ ಮಾಡಿದ್ರೆ ಒಂದು ಗಟ್ಟಿಯಾದ ಮೂಗ್ ಹಿಡ್ದಂಗ ಆಗ್ತದ ಅಂತ ಅವ್ರ ಫ್ಯಾಕ್ಟರಿನ ಬಂದ್ ಮಾಡಿದ್ವಿ. ಅವತ್ತು ಅವ್ರು ಆರ್ಡರ್ ಕೊಡ್ತಾ ಇದ್ರು, ಗ್ಯಾಂಗ್ಗಳಿಗೆ ಆರ್ಡರ್ ಕೊಡ್ತಾ ಇದ್ರು, ಅದನ್ನ ಬಂದ್ ಮಾಡಿದ್ರು. ಅವ್ರು ಹೇಳಿದ್ರು, ಗುರುಜಿ ನಾವು ಫ್ಯಾಕ್ಟರಿ ಚಾಲೂ ಮಾಡಂಗಿಲ್ಲ, ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ, ಅದಕ್ಕೆ ನಾವು ಬದ್ಧ ಅದೀವಿ ಅಂತ ಹೇಳಿದಾಗ ನಾವು ಹೋರಾಟ ಹಿಂತಕೊಂಡೆ. ಅಂದ್ರೆ ಒಂದು ವಿಚಾರ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊತೀನಿ, ಯಾವುದೇ ಫ್ಯಾಕ್ಟರಿ ಮಾಲೀಕ ಇರ್ಲಿ, ಯಾವುದೇ ಜಿಲ್ಲೆ, ಯಾವುದೇ ಪ್ರಾದೇಶಿಕ ಇರ್ಲಿ, ಅಲ್ಲಿ ಎಲ್ಲಾ ಫ್ಯಾಕ್ಟರಿಯನ್ನು ಬಂದ್ ಮಾಡಿ ರೈತರಿಗೆ ನ್ಯಾಯ ಕೊಡ್ಸಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಕಾರ್ಖಾನೆಗಳು ರಾಜಕಾರಣಿಗಳು ಕಾರ್ಖಾನೆಗಳು ಇದಾವ್ರಿ. ಈಗಾಗಲೇ ತಮ್ಮ ಪಗಾರಗಳನ್ನ ಹೆಚ್ಚಿಗೆ ಮಾಡ್ಕೋಬೇಕಂತ ತಾವು ಹೋರಾಟಗಳು ಮಾಡ್ತಾರೆ. ರೈತರ ವಿಷಯ ಬಂದಾಗ ಯಾಕೆ ಈ ತರ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಒಂದೇ ಹೇಳ್ಬೇಕಂದ್ರೆ ಬಿಜೆಪಿ, ಕಾಂಗ್ರೆಸ್, JDS ಯಾರೇ ಇಲ್ಲಿ ರೈತ ಉದ್ಧಾರ ಆದಂತರ ಅವ್ರು ಬೇಡ ಬೇಯಂಗಿಲ್ಲ. ಯಾಕಂತಂದ್ರ 1000 ರೂಪಾಯಿ, 1500, 2000 ಕೊಟ್ಟು ಮತ ಹಾಕೊಳ್ತಕ್ಕಂತ ರಾಜಕಾರಣಿಗಳು ರೈತಗೊಂದು 500 ರೂಪಾಯಿ ಬಿಲ್ ಘೋಷಣೆ ಮಾಡಿದ್ರ ಬ್ಯಾಂಕ್ ಹೋಗಿ ಸಾಲ ಮಾಡಂಗಿಲ್ಲ, ಸಾಲಗಾರ ಆಗಂಗಿಲ್ಲ, ಈ ರಾಜಕಾರಣಿಗಳಿಗೆ ಕೈ ಒಡ್ಡಂಗಿಲ್ಲ, ನಮ್ಮದು ಏನೂ ನಡೆಯಂಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವೆಲ್ಲಾ ಪಕ್ಷದವ್ರು ಏನ್ MLAಗಳದಾರ, ರಾಜಕಾರಣಿಗಳದಾರ ಎಲ್ಲರೂ ಒಕ್ಕಟ್ಟಾಗಿ ಬಿಡ್ತಾರೆ. ಅದಕ್ಕೆ ಬಿಲ್ ಘೋಷಣೆ ಮಾಡಂಗಿಲ್ಲ, ಕಡಿಮೆ ಕೊಟ್ರನ ಅವ್ರಿಗೆ ಲಾಭ ಅದಂತ ಅವ್ರ ಚಿಂತನೆ ಅದಷ್ಟೇ.
ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆ ಒಳಗಿಲ್ಲ, ಜಿಲ್ಲಾ ಅಧಿಕಾರಿಗಳು ಜಿಲ್ಲೆ ಒಳಗಿಲ್ಲ. ನಿಮ್ ಪ್ರತಿಭಟನೆ ಅವ್ರು ಬರುವವರೆಗೆ ಇರ್ತದೋ ಅಥವಾ ಏನು?
ನಿರಂತರವಾಗಿ ಪ್ರತಿಭಟನೆ ಇರ್ತದ. ಇನ್ನೊಂದ್ 2-3 ಗಂಟೆ ಇಲ್ಲಿ ರಸ್ತೆ ಮ್ಯಾಗ ಆಗ್ತದ. ನಾವೊಂದು ಸೂಕ್ಷ್ಮ ಈಗಾಗಲೇ ಚಿಂತನೆ ಮಾಡಿವಿ, ಅದನ್ನ ಆಮೇಲೆ ತಮಗ್ ತಿಳಿಸ್ತೀವಿ. ಈ ಹೋರಾಟ ಏನಾದ್ರೂ ಸರಿಯಾಗಿ ರೆಸ್ಪಾನ್ಸ್ ಸ್ಪಂದನೆ ಸಿಗ್ಲಿಲ್ಲ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಆಗ್ತದ. ಜಿಲ್ಲೆಯೊಳಗೆ ಕ್ರಾಂತಿ ಆಗ್ತಕ್ಕಂತ ಹೋರಾಟ ಸಾಯಂಕಾಲ ನಿರ್ಧಾರ ಆಗ್ತದೆ.
ಇವತ್ತ
ನಿಮ್ಮ ಹೋರಾಟ ಯಾವ ರೀತಿ ಮುಕ್ತಾಯಗೊಳ್ತದೆ?
ಒಂದ್ ರೇಟ್ ಘೋಷಣೆ ಮಾಡ್ಕೊಂಡು ಹೋಗ್ಬೇಕಂತ ಚಿಂತನೆ ಒಳಗಿದೆ ಸರ್. ಅದು ಗಟ್ಟಿ ನಿರ್ಧಾರ ಮಾಡ್ಕೊಂಡೇ ಹೋಗ್.
ಕೇವಲ ಇಷ್ಟೇ ರೈತರು ಇರ್ತಾರೋ, ಮನಿ ಒಳಗಿನ ಮಹಿಳಾ ರೈತರು ಕೂಡ ಬರ್ತಾರೆ?
ಇವತ್ತು ತಪ್ಪಿ ನಿರಂತರ ನಾಳೆ ನಡೀತು ಅಂತಂದ್ರೆ ಒಂದ್ ಏನೋ ಒಂದ್ ಚಿಂತನೆ ಹೇಳಿದ್ನಲ್ಲ, ಅದು ಗಟ್ಟಿ 4 ಗಂಟೆ ಒಳಗೆ ಜಿಲ್ಲಾ ಉಸ್ತುವಾರಿ, DC, SP ಅವರು, ಫ್ಯಾಕ್ಟರಿ ಮಾಲೀಕರು, MD ಅವರು ಎಲ್ಲಾರು ಬರ್ದೇ ಇದ್ರ ನಾವೊಂದು ಮುಖಂಡರು ಒಂದ್ 20 ಜನ ನೀನು ಚರ್ಚೆ ಮಾಡಿ ಇಲ್ಲಿ ಬರ್ಲಿಲ್ಲ ಅಂದ್ರೆ ಈ ಹೋರಾಟ ಬೇರೆ ಕಡೆ ಹೋಗ್ತದ, ಸಾಯಂಕಾಲ ನಿಮ್ಗೆ ಗೊತ್ತಾಗ್ತದೆ.
ಈಗ
ಸ್ಟ್ರೈಕ್ ಮಾಡಿದಾಗ ನೀವು ಅಲ್ಲಿ ರೇಟ್ ನಿಗದಿ ಮಾಡಿ ಹೋಗ್ತೀವಿ ಅಂತ ಹೇಳಿದ್ರಿ. ಅಲ್ಲಿ ಆದಂಗ ಇಲ್ಲಿ ಆಗ್ಬಾರ್ದು ಅಂತ.
ಜಿಲ್ಲೆ ಜಿಲ್ಲಾಧಿಕಾರಿಗಳು ಬಂದು ವಿನಂತಿ ಮಾಡ್ಕೊಂಡ್ರು ಸರ್, ತಮಗೂ ಎಲ್ಲ ಗೊತ್ತದ ಮಾಧ್ಯಮ ಮುಖಾಂತರ, MD ಗಳನ್ನ ನಾಳೆ ಕರೆಸ್ತೀನಿ, ಮೀಟಿಂಗ್ ಮಾಡ್ತೀನಿ, ಒಂದ್ ರೇಟ್ ಘೋಷಣೆ ಮಾಡೋಣ ಅಂದಾಗ ಹಿಂದ್ ತಕೊಂಡ್ವಿ. ಯಾಕಂದ್ರೆ ಜಿಲ್ಲೆ ಜಿಲ್ಲಾಧಿಕಾರಿಗಳು ಯಾವುದೇ ಪಕ್ಷಕ್ಕೆ ಸಂಬಂಧ ಇಲ್ಲ, ರೈತರ ಸಲುವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ ನಾವು ಬೆಲೆ ಕೊಟ್ಟಿವಿ.
ಸರ್, ನಿಮ್
ಇಲ್ಲಿ ಯಾರ್ದೇ ಬಂದು ವಿನಂತಿ ಮಾಡ್ಕೊಂಡ್ರ ನೀವು?
ಜಿಲ್ಲಾ ಉಸ್ತುವಾರಿ ಬರಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು, SP ಅವ್ರು ಬರ್ಬೇಕು, ಫ್ಯಾಕ್ಟರಿ ಮಾಲೀಕರು, MD ಅವರೆಲ್ಲ ಬರ್ಬೇಕು. ಯಾರೇ ಬಂದ್ರು ಸಹಿತ ನಮಗೊಂದು ಕನಿಷ್ಠ 3500 ಬಿಲ್ ಅದ. ಸ್ವಲ್ಪ ನಾವು ಸರದಾಡ್ತೀವಿ, ಯಾಕಂದ್ರೆ 3410 ರೂಪಾಯಿ ಮಹಾರಾಷ್ಟ್ರ ಘೋಷಣೆ ಮಾಡ, ಅದನ್ನು ಘೋಷಣೆ ಮಾಡಿದ್ರೆ ನಾವು ಮಾಲೀಕ.
ಸರ್, ಈಗಾಗಲೇ ಸರ್ ತಾವು ಸುಮಾರು.